ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು ಇದೊಂದು ದೊಡ್ಡ ಪಿತೂರಿ ಈ ಪಿತೂರಿಗೆ ರಾಜಭವನ ಬಳಕೆ ಆಗ್ತಾ ಇರೋದು ಸರಿಯಲ್ಲ ರಾಜ್ಯಪಾಲರಿಗಿರುವ ಈ ಅಧಿಕಾರವನ್ನು ಹಿಂದಕ್ಕೆ ಪಡೆಯಲೇಬೇಕು ರಾಜ್ಯಪಾಲರ ಅಧಿಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತ ತೀವ್ರ ಹೋರಾಟ ಮಾಡಬೇಕಾಗತ್ತೆ ಇದು ಪ್ರಜಾಪ್ರಭುತ್ವ ಉಳಿಸಿ ಅಂತ ಪ್ರಜಾಪ್ರಭುತ್ವ ಉಳಿಸಬೇಕಾದರೆ ರಾಜ್ಯಪಾಲರ ಈ ಒಂದು ನಡೆಯನ್ನು ನಾವು ತೀವ್ರವಾಗಿ ಖಂಡಿಸಬೇಕಾಗಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನೇ ಆದರೂ ರಾಜೀನಾಮೆ ಕೊಡಬಾರ್ದು ಹೋರಾಟ ಮುಂದುವರಿಸಬೇಕು ಇದು ಸಿದ್ದರಾಮಯ್ಯನವರ ಪ್ರಶ್ನೆ ಅಲ್ಲ ಯಾವುದೇ ರಾಜ್ಯ ಆಗಲಿ ರಾಜ್ಯಪಾಲರಿಗೆ ಈ ಅಧಿಕಾರ ಇರಬಾರದು ರಾಜ್ಯಪಾಲರು ಅಂತ ಹೇಳಿದ್ರೆ ತೊಂದರೆ ಕೊಡುವರು ಹಿಂಸೆ ಕೊಡೋರು ಸರ್ಕಾರಗಳ ನಡೆಯನ್ನು ತಡೆ ಇದು ರಾಜ್ಯಪಾಲರ ನಡೆಯಲ್ಲ ತಮಿಳ್ನಾಡು ಆಗಲಿ ಕೇರಳ ಆಗಲಿ ಮಹಾರಾಷ್ಟ್ರ ಆಗಲಿ ಪಶ್ಚಿಮ ಬಂಗಾಳಾಗಲಿ ಈ ರಾಜ್ಯಪಾಲರುಗಳು ಇಡೀ ರಾಜಭವನವನ್ನು ದುರುಪಯೋಗಪಡಿಸ್ಕೊಂಡಿದ್ದಾರೆ ಕರ್ನಾಟಕದಲ್ಲೂ ರಾಜ್ಯಪಾಲರು ಬಹಳ ಒಳ್ಳೆಯವರಾಗಿದ್ದರು ಯಾಕೆ ಈ ಮಟ್ಟಕ್ಕೆ ಕೇಳಿದ್ರು ಇದರ ಹಿಂದೆ ಏನಿದೆ ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬಾರ್ದು ಹೋರಾಟ ಇದಕ್ಕಾಗಿ ಈ ನೀತಿಯನ್ನು ರಾಜ್ಯಪಾಲರ ನೀತಿಯನ್ನು ವಿರೋಧಿಸೋದಕ್ಕೆ ಎಂದೆಂದು ರಾಜೀನಾಮೆ ಕೊಡಬೇಡಿ ಅಂತೇಳಿ ಒತ್ತಾಯ ಇದ್ದೀನಿ ನಮಸ್ಕಾರ